ಮಾತು ಜ್ಯೋತಿರ್ಲಿಂಗವಿದ್ದಂತೆ ಅಂತ ಶರಣರು ಹೇಳಿದ್ರು. ಆದ್ರೆ ಇವತ್ತಿನ ನಮ್ಮ ಸೆಲೆಬ್ರಿಟಿಗಳ, ಸಮಾಜದ ಗಣ್ಯರ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಅನ್ಸುತ್ತೆ, ಇವರ ಮಾತು ಜ್ಯೋತಿರ್ಲಿಂಗವಲ್ಲ, ಇವರ ನಾಲಿಗೆಯ ಮೇಲೆ ಮಲಗಿರೋದು ಜಾತಿಯ ಕಾಳಿಂಗ ಅಂತ. ನಮಸ್ಕಾರ, welcome to PeepalTV. ನಾನು ಅಂಜನಿ. ಇವತ್ತು ನಾನು ಸ್ವಲ್ಪ ಕಟುವಾಗಿ ಮಾತನಾಡ್ತೀನಿ, ಯಾಕಂತಂದ್ರೆ ಸಮಾಜಕ್ಕೆ ಹಿಡಿದಿರುವಂತಹ ರೋಗಕ್ಕೆ ಸಿಹಿ ಔಷಧ ಕೆಲಸ ಮಾಡ್ತಾ ಇಲ್ಲ. ನಾವು ಎಷ್ಟೇ ಓದಿದ್ರು, ಎಷ್ಟೇ ಟೆಕ್ನಾಲಜಿ ಬಂದ್ರು ಸಹ ನಮ್ಮ ರಕ್ತದಲ್ಲಿ ಬೆರೆತು ಹೋಗಿರುವಂತಹ ಆ ಊಳಿಗಮಾನ್ಯ ಮನಸ್ಥಿತಿ ಇದೆಯಲ್ಲ, ಅದು ಆಗಾಗ ಹೊರಗೆ ಬರ್ತಾನೆ ಇರುತ್ತೆ. ಕೆಲವೊಮ್ಮೆ ಹಾಸ್ಯದ ರೂಪದಲ್ಲಿ, ಕೆಲವೊಮ್ಮೆ ಗಾದೆಗಳ ರೂಪದಲ್ಲಿ, ಇನ್ನು ಕೆಲವೊಮ್ಮೆ ಸಿನಿಮಾ ಹಾಡುಗಳ ರೂಪದಲ್ಲಿ. ಕಳೆದ ವರ್ಷ ರಿಯಲ್ ಸ್ಟಾರ್ ಅಂತ ಗುರುತಿಸಿಕೊಂಡಿರುವಂತಹ ಉಪೇಂದ್ರ ಅವರು ಲೈವ್ ಬಂದು ಹೇಳ್ತಾರೆ, ಊರು ಅಂದ ಮೇಲೆ ಹೊಲಗೇರಿ ಇರುತ್ತೆ ಅಂತ.
ಮಾಡೋಣ ಅಂತ ಬಾಯಿಗೆ ಬಂದು ಕಮೆಂಟ್ ಮಾಡೋದು ಅಂಥವ್ರು ಬಿಡಿ, ಅವರು ಏನು ಮಾಡೋಕ್ಕಾಗಲ್ಲ. ಊರು ಅಂದಮೇಲೆ ಹೊಲಗೇರಿ ಇರುತ್ತೆ, ಆ ಥರ ಇಂಥವ್ರು ಇರ್ತಾರೆ ಜಗತ್ತಲ್ಲಿ, ಏನು ಮಾಡೋಕ್ಕಾಗಲ್ಲ. ಅವನ್ನೆಲ್ಲ ಬಿಟ್ಟಾಕೋಣ, ಅದನ್ನ ಓದೋದು ಬೇಡ ನಾವು.
ಇದನ್ನು ಕೇಳಿಸ್ಕೊಂಡಾಗ ಒಬ್ಬ ನಿರೂಪಕಿಯಾಗಿ, ಒಬ್ಬ ಪ್ರಜ್ಞಾವಂತ ಹೆಣ್ಣಾಗಿ ನನಗೆ ಅನ್ಸಿದ್ದು ಒಂದೇ, ಛೀ ಎಂಥ ಕೊಳೆತ ಮನಸ್ಥಿತಿ ಇದು ಅಂತ. ಉಪೇಂದ್ರ ಅವರೇ, ಮತ್ತೆ ಇದನ್ನ ಸಮರ್ಥಿಸಿಕೊಂಡಂತಹ ನಟಿ ನಯನಗೌಡ ಅವರೇ, ನಿಮಗೊಂದು ಪ್ರಶ್ನೆ. ಊರು ಅಂದ್ರೆ ಶುದ್ಧ, ಹೊಲಗೇರಿ ಅಂದ್ರೆ ಕಲ್ಮಶಾನ ಅಂತ. ಶತಮಾನಗಳಿಂದ ನಮ್ಮ ದಲಿತ ಸಹೋದರರನ್ನ ಊರ ಆಚೆ ಇಟ್ಟು ಅವರಿಗೆ ನೀರು ಕೊಡದೆ, ಮುಟ್ಟಿಸಿಕೊಳ್ಳದೆ ಪ್ರಾಣಿಗಳಂತೆ ನಡೆಸ್ಕೊಂಡ್ರಲ್ಲ, ಆ ಕ್ರೌರ್ಯದ ಸಂಕೇತ ಆ ಗಾದೆ ಮಾತು. ಅದನ್ನ ನೀವು ಇವತ್ತು AC ರೂಮ್ನಲ್ಲಿ ಕೂತು ಅದು ಕಾಮನ್ ಅಲ್ವಾ ಅಂತ ಈಸಿಯಾಗಿ ಹೇಳ್ತೀರಾ. ಆ ಗಾದೆಯ ಹಿಂದೆ ಎಷ್ಟೋ ಜನರ ಕಣ್ಣೀರು ಇದೆ, ರಕ್ತ ಇದೆ, ಅದು ನಿಮ್ಗೆ ಕಾಣಿಸಲ್ವಾ? ನಿಮಗೆ ಬಾಯಿಂದ ಬಂದ ಆ ಮಾತು ಸಾವಿರಾರು ವರ್ಷಗಳ ಗಾಯದ ಮೇಲೆ ಬರೆ ಎಳೆದ ಆಗಿದೆ. ಇನ್ನು ಆ ಉತ್ತರ ಕರ್ನಾಟಕದ ಗಂಡಸುತನದ ಬಗ್ಗೆ ಮಾತನಾಡೋಣ. ಹಾಸ್ಯಗಾರ ಅಂತ ಕರೆಸ್ಕೊಳ್ಳುವಂತಹ ಪ್ರಾಣೇಶ್ ಅಂತವರು ವೇದಿಕೆ ಮೇಲೆ ನಿಂತು, ಹೇ ಸೂಳೆ ಮಗ್ನೆ ಅನ್ನೋದು ಬೈಗುಳ ಅಲ್ಲ ರೀ, ಅದು ನಮ್ಮ ಪ್ರೀತಿ ಅಂತಾರೆ. ಜನ ಹೌದು ಹೌದು ಅಂತ ಚಪ್ಪಾಳೆ ತಟ್ತಾರೆ. ನಾನು ಒಬ್ಬ ಹೆಣ್ಣು ಮಗಳಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಗಂಡಸುತನದ ಪ್ರದರ್ಶನ ಮಾಡೋಕೆ, ನಿಮ್ಮ ಸಿಟ್ಟು ತೀರಿಸ್ಕೊಳ್ಳೋಕೆ ಹೆಣ್ಣಿನ ದೇಹನೇ ಸಿಕ್ಬೇಕಾಗಿತ್ತಾ ನಿಮ್ಗೆ ಅಂತ. ಒಬ್ಬ ವ್ಯಕ್ತಿಯ ಮೇಲೆ ಕೋಪ ಬಂತು ಅಂತ ಅಂದ್ರೆ ಆತನ ತಾಯಿಯ ಚಾರಿತ್ರ್ಯವನ್ನ ಯಾಕೆ ಬೀದಿಗೆ ತರ್ತೀರಾ ಅಂತ. ಸೂಳೆ ಅನ್ನೋ ಪದವನ್ನ ಪ್ರೀತಿ ಅಂತ ಕರೆಯೋಕೆ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ತಾಯಿನ ದೇವ್ರು ಅಂತ ಪೂಜೆ ಮಾಡ್ತೀವಿ ಅಂತ ಭಾಷಣ ಬೀಗ್ತಾ ಇರ್ತೀರಾ. ಅದೇ ಬಾಯಲ್ಲಿ ತಾಯಿನ ಅತ್ಯಂತ ಕೀಳಾಗಿ ನಿಂದಿಸೋದನ್ನ ಸಂಸ್ಕೃತಿ ಅಂತ ಕರೀತೀರಾ. ಇದು ಸಂಸ್ಕೃತಿ ಅಲ್ಲ ಸ್ವಾಮಿ, ಇದು ವಿಕೃತಿ. ಇದು ಬರೀ ಕನ್ನಡದ ಸಮಸ್ಯೆ ಅಲ್ಲ, ಇದು ಭಾರತೀಯ ಸಿನಿಮಾ ರಂಗದ ಕಾಯಿಲೆ ಕೂಡ ಹೌದು. ತಮಿಳುನಾಡಿನ ಇತಿಹಾಸ ಗೊತ್ತಿದ್ಯಾ ನಿಮ್ಗೆ? ಕಮಲ್ ಹಾಸನ್ ಅವರ ತೇವರ್ ಮಗನ್ ಸಿನಿಮಾ ಬಂದಾಗ ಏನಾಯ್ತು ಅಂತ ಒಮ್ಮೆ ಓದಿ ನೋಡಿ. ಆ ಸಿನಿಮಾದಲ್ಲಿ ಒಂದು ಜಾತಿಯನ್ನ ವೈಭವೀಕರಿಸಿ ಪೋಟ್ರಿ ಪಾಡಾಡಿ ಪೊಣ್ಣೆ ತೇವರ್ ಕಾಲಾಡಿ ಮಣ್ಣೆ ಅಂತ ಹಾಡು ಬಂತು. ಆ ಹಾಡು ಕೇವಲ ಹಾಡಾಗಿ ಉಳಿದಿರ್ಲಿಲ್ಲ, ಅದು ದಕ್ಷಿಣ ತಮಿಳುನಾಡಿನಲ್ಲಿ ಜಾತಿ ಗಲಭೆಗಳಿಗೆ ಕಾರಣ ಕೂಡ ಆಯ್ತು. ದಲಿತರ ಮೇಲೆ ಹಲ್ಲೆಗಳಾದ್ವು, ಕೊಲೆಗಳಾದ್ವು. ಒಂದು ಸಿನಿಮಾ, ಒಂದು ಹಾಡು, ಒಂದು ಡೈಲಾಗ್ ರಕ್ತದ ಓಕುಳಿ ಆಡಿಸಬಲ್ಲದು ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಸಿನಿಮಾದವರು ದುಡ್ಡು ಮಾಡಿ ಸುಮ್ಮನಾಗ್ತಾರೆ, ಆದ್ರೆ ಆ ಸಿನಿಮಾ ಬಿತ್ತಿದ ಜಾತಿಯ ವಿಷ, ಆ ಹಾಡು ಬಿತ್ತಿದಂತ ಅಹಂಕಾರ ಹಳ್ಳಿ ಹಳ್ಳಿಗಳಲ್ಲಿ ಅಮಾಯಕ ಜನರ ಪ್ರಾಣವನ್ನ ತೆಗೀತೆ. ಇದು ಕಲೆನಾ? ರಕ್ತ ಕುಡಿಯೋದು ಕಲೆನಾ? ಬಾಲಿವುಡ್ನವರು ಇದಕ್ಕೆ ಹೊರತಲ್ಲ. ಸಲ್ಮಾನ್ ಖಾನ್, ಶಿಲ್ಪಾ ಶೆಟ್ಟಿ ಅಂತವರು ತಮಾಷೆಗೆ ನಾನು ಭಂಗಿ ತರ ಕಾಣಿಸ್ತೀನಿ ಅಂತಾರೆ. ಮಲ ಹೊರುವ ಪದ್ಧತಿಯಿಂದ ನೊಂದು ಬೆಂದು ಹೋಗಿರುವಂತಹ ಒಂದು ಸಮುದಾಯದ ಹೆಸರನ್ನ ಇವರು ತಮ್ಮ ಅಂದ ಚಂದದ ಹೋಲಿಕೆಗೆ ಕೀಳು ಅನ್ನೋ ಅರ್ಥದಲ್ಲಿ ಬಳಸ್ತಾರೆ. ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ, ನಾವೆಲ್ಲರೂ ಮನುಷ್ಯರು. ಕಲ್ಲನ್ನ ಕೆತ್ತಿ ಶಿಲ್ಪ ಮಾಡೋದು ದೊಡ್ಡದಲ್ಲ, ಆದ್ರೆ ನಮ್ಮ ಮಾತಿನಿಂದ ಇನ್ನೊಬ್ಬರ ಮನಸ್ಥಿತಿಯನ್ನ, ಮನಸ್ಸನ್ನ ಕೆತ್ತಿ ಗಾಯ ಮಾಡ್ತಿದೀವಲ್ಲ, ಆ ಪಾಪಕ್ಕೆ ಯಾವ ಪ್ರಾಯಶ್ಚಿತ್ತವೂ ಕೂಡ ಇಲ್ಲ. ಅಧಿಕಾರ, ಹಣ, ಪ್ರಸಿದ್ಧಿ ಇದೆ ಅಂತ ಬಾಯಿಗೆ ಬಂದಿದ್ದು ಮಾತನಾಡಬೇಡಿ. ನಿಮ್ಮ ಆ ಸಹಜ ಮಾತುಗಳು, ಆ ಗಾದೆ ಮಾತುಗಳು, ಆ ತಮಾಷೆಗಳು ಇನ್ನೊಬ್ಬರ ಪಾಲಿಗೆ ಮರಣ ಶಾಸನಗಳಾಗಿವೆ. ಮುಂದಿನ ಸಲ ನಿಮ್ಮ ನಾಲಿಗೆ ಹೊರಳುವ ಮುನ್ನ ಅದು ವಿಷ ಉಗುಳ್ತಾ ಇದೆಯಾ ಅಥವಾ ಅಮೃತ ಹಂಚ್ತಾ ಇದೆಯಾ ಅಂತ ಒಮ್ಮೆ ಯೋಚಿಸಿ ಪರೀಕ್ಷೆ ಮಾಡ್ಕೊಳ್ಳಿ. ಯಾಕಂತಂದ್ರೆ ಗಾಯ ಮಾಡೋದು ಸುಲಭ, ಅದನ್ನ ಗುಣಪಡಿಸ್ಕೊಳ್ಳೋದು ಭಾರಿ ಕಷ್ಟ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.